ಎಲ್ಲರಿಗೂ ನನ್ನ ನಮಸ್ಕಾರ. ನನ್ನ ಹೆಸರು ಪ್ರಶಾಂತ್ ಕುಮಾರ್ ಸನ್ನಪ್ ದೇವಣ್ಣ, ಹಾಸನ ಜಿಲ್ಲೆಯವನು. ಹಾಸನ ತಾಲೂಕು ದುದ್ದ ಹೋಬಳಿ ದುದ್ದ ಗ್ರಾಮದ ವಾಸಿ ನಾನು. ನಾನು ಮೂಲತಃ ಕೃಷಿ ಕುಟುಂಬದವನೇ. ನಮ್ಮ ತಂದೆಯವರು ಕೂಡ ಕೃಷಿಲಿ ಚೆನ್ನಾಗಿ ಪರಿಣಿತರಾಗಿ ಇದು ಕೃಷಿನ ಮಾಡ್ಕೊಂಬರ್ತಾಯಿದ್ರು. ನಾವು ಅವರು ಅಕಾಲಿಕ ಮರಣದಿಂದ ನಾವು ಎಜುಕೇಷನ್ ಒಂದು SLCವರೆಗೂ ಓದಿ ಅದನ್ನು ಮನೆಗೋಸ್ಕರ ಇಲ್ಲೇ ಉಳ್ಕೊಂಡು ಇವತ್ತು ನಾವು ಕೂಡ ಎಲ್ಲ ವೃತ್ತಿಲೂ ಮಾಡಿ ನೋಡಿದಾಗ ಯಾವುದ್ರಲ್ಲೂ ಒಂದು ನಿಗದಿತ ಆದಾಯ ಇಲ್ಲದಿರೋ ಕಾರಣ ಹೈನುಗಾರಿಕೆನ ಆಯ್ಕೆ ಮಾಡ್ಕೊಂಡ್ವಿ. ಹೈನುಗಾರಿಕೆ ಆಯ್ಕೆ ಮಾಡ್ಕೊಂಡಾಗ ನಮಗೆ 108 ಸವಾಲುಗಳನ್ನು ನಾನು ಎದುರಿಸಿದೆ. ಆದರೆ ನಾನು ಇವತ್ತು ಹೈನುಗಾರಿಕೆಯಲ್ಲಿ ನಾನು ಉತ್ತಮ ರೀತಿಯಲ್ಲಿ ಇವತ್ತು ನನ್ನ ತಳಿಗಳು, ನನ್ನ ಮನೆಯಲ್ಲೇ ಹಸುಗಳನ್ನು ಯಾವತ್ತು ನಾವು ಮನೆಯಲ್ಲೇ ತಳಿನ ಹಸುಗಳನ್ನ ಮಾಡ್ಕೊತೀವಿ ಅವತ್ತು ರೈತ ಸಕ್ಸಸ್ ಆಗ್ತೀವಿ. ಆದ್ದರಿಂದ ಇವತ್ತು ರೈತರು ಮತ್ತು ನಮ್ಮ ಯುವಕರು ಇವತ್ತು ಹೈನುಗಾರಿಕೆ ಇರ್ಬೋದು, ಒಂದು ವ್ಯವಸಾಯ ಇರ್ಬೋದು, ಕೃಷಿ ಇರ್ಬೋದು, ಒಂದು ಯಾವುದೇ ರೀತಿ ಮಾಡಿದರೆ ಯಾವುದೇ ರೀತಿ ಇವತ್ತಿನ ಇದರಲ್ಲಿ ವೈಜ್ಞಾನಿಕ ಬೆಲೆ ಇನ್ನೂ ಮುಂದಿನ ಮಟ್ಟದಲ್ಲಿ ಸಿಗುತ್ತೆ ಅಂತ ನಾನು ಭಾವಿಸ್ತೀನಿ. ಹಾಗೆ ಇವತ್ತು ನನ್ನ ತಳಿ HF ಮತ್ತು ಆಲ್ ಬ್ಲಾಕು ಮತ್ತು ಜೆರ್ಸಿ ಒಂದು 30 ಹಸುಗಳನ್ನ ನಾವು ಸಾಕಿದ್ದೀವಿ. ನಂದು ಶೆಡ್ ಬಂದ್ಬಿಟ್ಟು 100 ಬೈ 100 ಮಾಡಿದ್ದೀನಿ. ನಾನು ಒಂದು ಹಸುಗಳನ್ನ ಅಕ್ಷಯಕಲ್ಪ, ನಾನು ಅಕ್ಷಯಕಲ್ಪಕ್ಕೆ ಹಾಲನ್ನ ನಾನು ಅಕ್ಷಯಕಲ್ಪಕ್ಕೆ ಕೊಡ್ತೀನಿ. ಅವ್ರದ್ದೇ ಮಾಡಲಲ್ಲಿ ನಾನು ಹಸುಗಳನ್ನ ಕಟ್ಟಾಕಲ್ಲ, ಹಸುಗೆ ಮತ್ತು ಮೂಗ್ದಾರ ಹಾಕಲ್ಲ. ಮತ್ತು ಅದೇ ಫ್ರೀಡಮ್ಮಾಗಿ ನೀರು ಕುಡಿಬೇಕು, ಫ್ರೀಡಮ್ಮಾಗಿ ಹಸು ಮೇವು ತಿನ್ನಂಗೆ ಒಂದು ವ್ಯವಸ್ಥಿತನ ಅವರು ಅವರ ಅನುಭವದ ಇದರಲ್ಲಿ ನಾವು ಅವ್ರನ್ನ ಅಳವಡಿಸ್ಕೊಂಡು ಇವತ್ತು ಹೈನುಗಾರಿಕೆನ ಮಾಡ್ತಾಯಿದ್ದೀನಿ. ಹೈನುಗಾರಿಕೆಯಲ್ಲಿ ಉತ್ತಮವಾದ ರೀತಿಯಲ್ಲಿ ನಾನು ಇದ್ದೀನಿ ಅಂತ ಹೇಳಿ ನಾನು ಭಾವಿಸ್ತೀನಿ. ಹಸುಗಳನ್ನ ಯಾವುದೇ ರೀತಿ ನಾವು ಅದಕ್ಕೆ ಕಟಾಕಿ ಹಿಂಸೆ ಕೊಡೋ ಅಂಥದ್ದಿಲ್ಲ. ಫ್ರೀಡಮಾಗಿ ಬಿಟ್ಟಿರ್ತೀವಿ. ಬಿಸಿಲು ಮಳೆಯಲ್ಲಿ ಎಲ್ಲದರಲ್ಲೂ ಅದು ಫ್ರೀಡಮಾಗಿ ನೀರು ಕುಡಿಬೇಕು, ಫ್ರೀಡಮಾಗಿ ಇದು ಮಾಡಬೇಕು. ಹಸು ಇವಾಗ ಫ್ರೀಡಮಾಗಿರ್ಬೇಕು ಅಂತಂದರೆ ನಾವು ಇವಾಗ 100 ಬೈ 100ದೊಂದು ಶೆಡ್ಡನ್ನು ಮಾಡಿದ್ವಿ ನಾವು. ಅದರಲ್ಲಿ ಒಂದು 24 ಮತ್ತು ಒಂದು 100 ಅಡಿ ಅಗಲದ್ದು ಸೀಟ್ ಮಾತ್ರ ಹಾಕಿದ್ವಿ. ಗೊಂತು ಬಂದ್ಬಿಟ್ಟು ಒಂದು 6 ಅಡಿ ಗೊಂತು ಮಾಡಿದ್ದೀವಿ. ಓಪನ್ ಶೆಡ್ ಇರೋದ್ರಿಂದ ಒಂದು ಬೇಲಿನ ಒಂದು ಚೈನ್ ಮೆಶ್ ಬೇಲಿನ ಕೂಡ ನಾವು ಸುತ್ತ ನೀವು ನೋಡ್ಬೋದು, ಚೈನ್ ಮೆಷನ್ನು ಕೂಡ ನಾವು ಹಾಕಿದ್ವಿ. ಮತ್ತು ಇಲ್ಲಿ ಬರ್ತಕ್ಕಂಥದ್ದು ಮಣ್ಣು, ಮಣ್ಣಲ್ಲಿ ಅದು ಭಾಳ ಆರಾಮಾಗಿ ಬಂದು ನೋಡಿ ಈಗ ಬಂದು ಮನಗಿದಾವೆ. ಇವಾಗೆಲ್ಲ ಮೇವು ತಿಂದ್ಬಿಟ್ಟಿದ್ದಾವೆ. ಇವಾಗ ಮೇವು ತಿಂದು ನೀರು ಕುಡಿದು ಎಲ್ಲ ಬಂದು ಈಗ 4 ಗಂಟೆವರೆಗೂ ರೆಸ್ಟ್ ತಗೋತವೆ. ಈಗ ಹಿಂಗೆ ರೆಸ್ಟ್ ಮತ್ತು ಅದಕ್ಕೆ ಮುಜುಗರ ಆಗಲ್ಲ. ಮತ್ತು ಹಾಗೆ ಅದಕ್ಕೆ ಬಂದ್ಬಿಟ್ಟು ಒಂದು ತೊಟ್ಟಿಗಳ್ನು ಕೂಡ ಮಾಡಿದ್ದೀವಿ. ನೀರನ್ನು ಅಲ್ಲಿ ತುಂಬಾಕಿರ್ತೀವಿ. ನೀರನ್ನು ಅದಕ್ಕೆ ಎಷ್ಟು ಬೇಕಷ್ಟು ಕುಡಿಯುತ್ತೆ. ಮತ್ತು ಅದಕ್ಕೆ ಆಹಾರ ಕಮ್ಮಿ ಆದಾಗ ಹೋಗಿ ಮೇವನ್ನ ತಿನ್ನುತ್ತೆ. ಹಂಗಾಗಿ ಅದು ಆರೋಗ್ಯಕರವಾಗಿ ಒಂದು 4 ಪೊಟೇಷನಲ್ಲಿ ಇದ್ದಾವೆ ದನಗಳು ನಮ್ಮವು. ಅದಕ್ಕೆ ತಕ್ಕನಾದ ಜಾಗನ ನಾವು ಅಳವಡಿಸ್ಕೊಟ್ಟಿದ್ವಿ. ಅದ್ರ ತಕ್ಕನಾಗ ಅದು ವಿಶ್ರಾಂತಿಲಿ ಇರೋಕ್ಕೆ ವ್ಯವಸ್ಥೆ ಮಾಡಿಕೊಟ್ಟಿದ್ವಿ. ಮತ್ತು ನಾನು ಒಂದು 5-6 ಪಾರ್ಟೇಷನ್ ಮಾಡಿದ್ದೀನಿ.
5-6 ಪಾರ್ಟೇಷನ್ ಯಾಕೆ ಮಾಡಿದ್ದೀನಿ ಅಂತಂದರೆ, ಕರು ಹುಟ್ಟಿದ ಕರುಗೆ ಒಂದು ಪಾರ್ಟೇಷನ್ನು ಅಲ್ಲಿ ಕಾಣ್ತಾ ಇದೆಯಲ್ಲ ಅದು. ಮತ್ತು ಅದು ಆದ ನಂತರ ಇಲ್ಲಿ ಮೇವಿಗೆ ಬರ್ತಕ್ಕಂಥ ಪಾರ್ಟೇಷನ್ನ ಈ ಕರುಗಳಿಗೆ 3 ತಿಂಗಳ ನಂತರ, ಇದು 6 ತಿಂಗಳ ನಂತರ ಮತ್ತು ಗಬ್ಬದ ಇದಕ್ಕೆ ಕರುಗಳು ಬಂದಾಗ 6 ತಿಂಗಳ ನಂತರ ಇದೊಂದು ಬ್ಲಾಕ್ ಮಾಡಿದ್ವಿ, ಬೇಲಿ ಮಾಡಿದ್ವಿ. ಮತ್ತು ಫ್ರೆಶ್ ಹಸುಗಳಿಗೆ ಒಂದು ಇದು, ಮತ್ತು ಅರ್ಗರಾವು ಅಂತ ನಾನು ಹೇಳ್ತೀನಿ, ಅರ್ಗರಾವಿನ ಹಸುಗಳಿಗೆ ಒಂದು ಪಾರ್ಟೇಷನ್ ಮಾಡಿದ್ವಿ. ಮತ್ತು ಇದು ಬಂದ್ಬಿಟ್ಟು ಗಬ್ಬದ್ದು, ಗಬ್ಬ ಇವಾಗೇನು ಅದು ಡೆಲಿವರಿ ಟೈಮ್ ಇರುತ್ತೆ, ಅದನ್ನು ಮಾತ್ರ ಅದಕ್ಕೆ ಆದ ಒಂದು ಒಂದು ಹಸುಗಳಿಗೆ ಒಂದು ಇದನ್ನು ಮಾಡಿ ಅಲ್ಲಿ ಇಡ್ತೀವಿ ನಾವು. ಇದೇ ಥರ ನಾನು ಸಾಕ್ತಾ ಬರ್ತಾಯಿದ್ದೀನಿ. ನಾನು HF ತಳಿನ ಆಯ್ಕೆ ಮಾಡ್ಕೊಂಡಿದ್ದೀನಿ. HF ತಳಿ ಮತ್ತು ಜರ್ಸಿ ಇತ್ತು ಒಂದು ಸ್ವಲ್ಪ, ಇವಾಗ ಜರ್ಸಿ ಕಮ್ಮಿ ಮಾಡಿ HF ಅಲ್ಲೇ ಜಾಸ್ತಿ ಇವತ್ತಿನ ಖರ್ಚು ವೆಚ್ಚಕ್ಕೆ ಜಾಸ್ತಿ ಇದಾಗೋದ್ರಿಂದ ಜರ್ಸಿಲಿ ಅಷ್ಟು ಹಾಲನ್ನು ಒಂದು ಸೆಮೆನ್ ತಗೊಂಡ ತಕ್ಷಣ ಅದು ಹಾಲನ್ನ ಕುಂಠಿತ ಆಗುತ್ತೆ. ಹಾಗಾಗಿ HF ತಳಿನ ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಅದರಲ್ಲಿ ನಾನು HF ಅಲ್ಲಿ ಇವಾಗ ABSಗೆ ಹೋಗ್ತಾಯಿದ್ದೀವಿ. ABS ತಳಿನ ಒಂದು ಸ್ವಲ್ಪ ಹಾಲು ಎಲ್ಲ ಈಲ್ಡ್ ಬಂದರೆ ನನಗೂ ಒಂದು ಅನುಕೂಲ ಆಗುತ್ತೆ. ಮತ್ತು ದುಡ್ಡಿನ ವೆಚ್ಚ ಇವತ್ತಿನ ಎಲ್ಲ ತಿಂಡಿ ಮತ್ತು ಇವಕ್ಕೆಲ್ಲ ಮೇವಿಂದೆಲ್ಲ ವೆಚ್ಚ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಹಾಲಿನ ಇಳುವರಿನ ಜಾಸ್ತಿ ನಾನು ತಗೋಬೇಕು ಅಂತ ಹೇಳಿ ಇವಾಗ ABSಿನ ಸೆಮೆನ್ಗಳೆಲ್ಲ ಮಾಡಿಸಿದ್ದೀವಿ. ABSಿನ ಕರುಗಳು ಕೂಡ ಈಗ ಹುಟ್ಟಿದಾವೆ. ಈಗ ಒಂದು 6-7 ಕರುಗಳು ABS ಕರುಗಳು ಇವು. ಸ್ಟ್ರೈಕರು ಮತ್ತು ಯಾಮರು ಇವಿದೆಲ್ಲ ತಳಿಗಳಿದ್ದಾವೆ. ಅದರದ್ದು ಹಾಲಿನ ಪ್ರಮಾಣದ ಪ್ರಕಾರ ಜನ್ರೇಷನನ್ನು ನಾವು ಇವಾಗ ಮುಂದುವರಿಬೇಕು ಅಂತೇಳಿ ABSಗೆ ಹೋಗ್ತಾ ಇದ್ದೀವಿ. ಇವಾಗ ABSಿನ ಕರುಗಳು ಒಂದು 6-7 ಕರುಗಳಿದ್ದಾವೆ. ಇವತ್ತಿನ ದಿವಸದಲ್ಲಿ ಮೇವಿನ ನಿರ್ವಹಣೆ ದೊಡ್ಡ ಸವಾಲಾಗಿದೆ ರೈತನಿಗೆ. ಇವತ್ತಿನ ಇದರಲ್ಲಿ ರೈಟು ಮತ್ತು ಇದರಿಂದ ಎಲ್ಲ ವ್ಯತ್ಯಾಸ ಇರೋದ್ರಿಂದ ಇವಾಗ ನಾನು ಬಂದ್ಬಿಟ್ಟು ಸೈಲೇಜನ್ನು ಮಾಡ್ತೀನಿ. ನಾನು ಮೈನು ಇದು ಸೈಲೇಜನ್ನು ಮಾಡಿ ಒಂದು ಗುಂಡಿಗೆ ಮೇವನ್ನು ತುಂಬಿ 1.5 ತಿಂಗಳ ನಂತರ ಇದನ್ನು ನಾನು ಒಂದು ಬಂಕರ್ಗಳು ಮಾಡಿದ್ದೀನಿ. ಒಂದು 3 ಬಂಕರ್, ಒಂದು 40-40 ಟನ್ನಿಂದು 3 ಬಂಕರ್ ಮಾಡಿದ್ದೀನಿ. 1.5 ತಿಂಗಳ ನಂತರ ನಾನು ತೆಗೆದುಬಿಟ್ಟು ಹಾಕ್ತೀನಿ. ಆದರೆ ಆ ಕಾಸ್ಟು ಜಾಸ್ತಿ ಆಗಿರೋದ್ರಿಂದ, ಮೇವಿನ ರೈಟು ಇವೆಲ್ಲ ಜಾಸ್ತಿ ಆಗಿರೋದ್ರಿಂದ ಸೂಪರ್ ನೇಪಿಯರು ಮತ್ತು ಕೊಂಬು ನೇಪಿಯರ್ನ ನಮಗೆ ಹಾಕ್ಸ್ಬಿಟ್ಟು 1-1.5 ಎಕರೆ 2 ಎಕರೆಯಲ್ಲಿ ಹಾಕಿದ್ದೀವಿ. ಅದಕ್ಕೆ ನಾವು ಬಂದ್ಬಿಟ್ಟು ನಮ್ಮದೇ ಆದ ಸ್ಲರಿ ಮತ್ತು ಬಯೋಗ್ಯಾಸ್ ಇದೆ. ಬಯೋಗ್ಯಾಸಿನ ಸ್ಲರಿ ಕೂಡ ಒಂದು ಹೊಂಡ ಕೊಟ್ಟಿದ್ದಾರೆ, ಕೃಷಿ ಹೊಂಡ, ಕೃಷಿ ಇಲಾಖೆಯಿಂದ ಒಂದು ಕೃಷಿ ಹೊಂಡ ಕೊಟ್ಟಿದ್ದಾರೆ. ಆ ಹೊಂಡದಿಂದ ನಾವು ಮತ್ತೆ ನೇಪಿಯರಿಗೆ ಹೊಡೆದ್ಬಿಟ್ಟು ಸೈಲೇಜು 50%, ನೇಪಿಯರ್ 50%, ಒಂದು 5% ಒಣ ಹುಲ್ಲನ್ನು ಕೂಡ ಇದಕ್ಕೆ ನಾವು ಆ್ಯಡ್ ಮಾಡ್ತೀವಿ. ಅದು ಬಂದ್ಬಿಟ್ಟು 3 ತಿಂಗಳ ಕರು. 3 ತಿಂಗಳ ಕರುಗೆ ನಾನು ಏನಿಲ್ಲ ಅಂತಂದರೆ ಒಂದು 10 kg silage ಮತ್ತು ನೇಪಿಯರ್ ಮೇವನ್ನು ಮತ್ತು 1ರಿಂದ 1.5 kg ಫೀಡನ್ನು ಕೊಡ್ತೀನಿ ಇದಕ್ಕೆ. ಇದು 6 ತಿಂಗಳಾಗೋವರೆಗೂ ಅದೇ ಪ್ರಮಾಣದಲ್ಲಿ ಮೇವು ಕೊಡ್ತಾರೆ. ಅದ್ರ ಬೆಳವಣಿಗೆ ಮುಖಾನ ಅದು ದೇಹ ಎಷ್ಟು ಇದಾಗುತ್ತೆ ಅದ್ರ ಪ್ರಕಾರ ನಾನು ಮೇವು ಕೊಡ್ತಾ ಹೋಗ್ತೀನಿ. ಹಾಗೆ ಬಂದ್ಬಿಟ್ಟು ಇದು 6 ತಿಂಗಳ ನಂತರ ಕರುಗಳು ಇವು, ಪಡ್ಡೆಗಳು ಇವು.
ಇವಕ್ಕೆಲ್ಲ ಒಂದು 25 ಕೆಜಿನ ಮೇವು ಮತ್ತು 2ರಿಂದ 2.5 ಕೆಜಿ ಫೀಡನ್ನು ಕೊಡ್ತೀನಿ. ನನ್ನದೇ ಆದ ಫೀಡನ್ನು ಕೊಡ್ತೀನಿ. ಮತ್ತು ಅದು ಇದು ಗಬ್ಬದ ಹಸುಗಳು ಅಲ್ಲ, ಹಾಲಿನ ಹಸು. ಇದು ಹಾಲಿನ ಹಸುವಿಗೆ ಈಗ ಫ್ರೆಶ್ ಕರ ಹಾಕಿದೆ. ಈ ಫ್ರೆಶ್ ಕರ ಹಾಕಿದ್ರಿಂದ ನಾನು ಈಗ 10 ಲೀಟ್ರ್ ಕೊಡೋ ಹಸುಗಳಿಗೆ 350ರಿಂದ 400 ಗ್ರಾಮು ಪ್ರತಿ ಲೀಟ್ರಿಗೆ, ಒಂದು ಲೀಟ್ರಿಗೆ 350ರಿಂದ 400 ಗ್ರಾಮ್ನ ಫೀಡನ್ನು ಮತ್ತು 40 ಕೆಜಿ ಮೇವು. ಇದಕ್ಕೆ ಒಟ್ಟು 40 ಕೆಜಿ ಫೀಡು ಮತ್ತು ಮೇವಿಂದ 40 ಕೆಜಿನ ಇದಕ್ಕೆ ನಾನು ಸಮ ಪ್ರಮಾಣದಲ್ಲಿ ಕೊಡ್ತೀನಿ. ಅದೇ ರೀತಿ ಬಂದ್ಬಿಟ್ಟು ಅದೆಲ್ಲ ಒಂದು ಅರ್ಗರವನ್ನ ಸಹ ಗಬ್ಬ ಆಗಿರುತ್ತೆ. 3 ತಿಂಗಳು, 4 ತಿಂಗಳು, 5 ತಿಂಗಳವರೆಗೂ ಹಸು ಗಬ್ಬಾಗಿರೋ ಹಸುಗೆ ಏನಿಲ್ಲ ಅಂತಂದರೂ ಅದಕ್ಕೂ 350, ಒಂದು ಲೀಟ್ರಿಗೆ 350 ಗ್ರಾಮ್ ನನಗೆ ನಾನು ಅದು 10 ಲೀಟ್ರ್ ಕೊಟ್ಟರೆ 3.5 ಕೆಜಿ ಕೊಡ್ತೀನಿ. ಎರಡು ಟೈಮಿಂದ 7 ಕೆಜಿ ಕೊಡ್ತೀನಿ. ಇಲ್ಲ ಅದು 8 ಲೀಟ್ರ್ ಕೊಡ್ತೈತೆ ಅಂತಂದರೆ ಅದಕ್ಕೆ 350ಕ್ಕೆ ಎಷ್ಟು ಬರುತ್ತೆ ಅಷ್ಟು ಪ್ರಮಾಣನ ನಾನು ತೂಕ ಮಾಡಿ ಅದು ಇಷ್ಟು ಹಾಲಿನ ಪ್ರಮಾಣದ ಮೇಲೆ ನಾನು ತಿಂಡಿನ ಕೊಡ್ತೀನಿ. ನಾನು ಯಾಕೆ ಆ ಥರ ಕೊಡ್ತೀನಿ ಅಂತಂದರೆ, ನಾನು ಈಗ ಅದು ಹಸು ಹಾಲು ಕಮ್ಮಿ ಕೊಡ್ತಾ ಇರುತ್ತೆ, ಅದಕ್ಕೇನು ಅಷ್ಟು ಬೇಕಿರಲ್ಲ ಫೀಡು. ಜಾಸ್ತಿ ಕೊಟ್ಟರೆ ನಂದು ದುಡ್ಡು ಬರಡಾಗುತ್ತೆ. ಹಂಗಾಗಿ ಇಲ್ಲಿ ಫ್ರೆಶ್ ಕರ ಹಾಕಿರೋ ಹಸುಗಳಿಗಾದರೆ ನಾನು ಜಾಸ್ತಿ ಕೊಟ್ಟರು ನನಗೆ ಅನುಕೂಲ ಇರುತ್ತೆ 3 ತಿಂಗಳವರೆಗೂ. ಹಂಗಾಗಿ ನನಗೆ ಅದ್ರದ್ದು ದೇಹದ ಇದ್ರದ್ದು ಹಾಲಿನ ಇಳುವರಿ ಮೇಲೆ ನಾವು ಡಿಪೆಂಡಾಗಿ ತಿಂಡಿನ ಕೊಡ್ತೀವಿ ಅದಕ್ಕೆ, ಫೀಡನ್ನು. ಹಾಗೆ ಬಂದ್ಬಿಟ್ಟು ಆ ಕಡೆ ಇದಾವೆಲ್ಲ ಅದು ಆಟ ಇದರಲ್ಲಿ ಒಂದು ಎಲ್ಲ ಈಗ 6 ತಿಂಗಳ ಮೇಲೆ ಗಬ್ಬಾಗಿದ್ದಾವೆ. ಈಗ ಎಲ್ಲ ಡ್ರೈ ಮಾಡಿದ್ದೀವಿ. ಈಗ 7 ತಿಂಗಳದ್ದು ಇದೆ, 8 ತಿಂಗಳದ್ದು ಇದೆ. ಅದಕ್ಕೆ ಬೆಳಗ್ಗೆ 2.5 ಕೆಜಿ, ಸಂಜೆ 2.5 ಕೆಜಿ ಒಂದೇ ಟೈಮ್ ನಾನು ಮೇವನ್ನ ಕೊಡೋದು. ಒಂದೇ ಬೆಳಗ್ಗೆ ಈಗ 10 ಗಂಟೆಗೆ ಕೊಟ್ಟರೆ ನಾಳೆ 10 ಗಂಟೆಗೆ ನಾವು ಮೇವು ಕೊಡೋದು. ಎರಡು ಟೈಮ್ ನಾವು ಮೇವು ಕೊಡಲ್ಲ. ಹಂಗಾಗಿ ಎರಡು ಟೈಮಿಂದ 5 ಕೆಜಿ, ಒಂದು ಹಸುಗೆ 5 ಕೆಜಿ ಹಂಗೆ ನಾನು ಫೀಡನ್ನು ಮತ್ತು ಮೇವನ್ನ ಒಂದು 30ರಿಂದ 40 ಕೆಜಿ ಫೀಡು ಮತ್ತು 40 ಕೆಜಿವರೆಗೂ ಕೊಡ್ತೀವಿ. ಅದೇ ರೀತಿ ಇವತ್ತು ಹಸುಗಳಲ್ಲಿ ಭಾಳ ಸವಾಲುಗಳಿದ್ದಾವೆ. ರೋಗ ಮತ್ತು ಕೆಚ್ಚಲು ಬಾವು ಮತ್ತು ಇವೆಲ್ಲ ಇರೋದ್ರಿಂದ ರೈತನಿಗೆ ಬರಡಾಗ್ತಾ ಇದ್ದಾನೆ. ಆದ್ದರಿಂದ ನಾವು ಇವತ್ತು ನಮ್ಮದೇ ಆದ ಒಂದು ರಾ ಮೆಟೀರಿಯಲ್ಗಳು ಎಲ್ಲೆಲ್ಲಿ ನಮಗೆ ನಮ್ಮ ರೈತರಲ್ಲಿ ಉತ್ಪತ್ತಿಯಾದ ಮೇಜು ಮತ್ತು ಜೋಳ ಮತ್ತು ಹಿಂಡಿ, ಕಡಲೆಕಾಯಿ ಹಿಂಡಿ, ಈ ಥರದ್ದೇ ನಾವು ಹಾಕೋದು. ಒಂದು ಒಂದು ಫಾರ್ಮುಲಾ ಮಾಡಿಸಿ ಫೀಡಿನ ಯೂನಿಟ್ನು ಕೂಡ ಇಟ್ಕೊಂಡಿದ್ದೀನಿ. ನನಗೆ ಹಸು ತಕ್ಕನಾಗೆ ಒಂದು ಕಾಲು ಟನ್ನಿನ ಫೀಡನ್ನು ಮಿಕ್ಸಿಂಗ್ದು ಇಟ್ಕೊಂಡಿದ್ದೀನಿ. ನನ್ನದೇ ಆದ ರಾ ಮೆಟೀರಿಯಲ್ ಎಲ್ಲೆಲ್ಲಿ ಒಳ್ಳೆಯದು ಸಿಗುತ್ತೆ ಅಕ್ಕಿ ತಗೊಂಡು, ಸೋಯಾ ಮತ್ತು ರೈಸ್ ಪಾಲಿಶು, ಕಡಲೆಕಾಯಿ ಹಿಂಡಿ, ರವೆ ಬೂಸ ಮತ್ತು ಸಾಸಿವೆ ಹಿಂಡಿ ಮತ್ತು ಜೋಳ ಮತ್ತು ಅದಕ್ಕೆ ಬರ್ತಕ್ಕಂಥ ಮಿನ್ರಲ್ಗಳು ಎಲ್ಲ ಕೂಡ ಇದರಲ್ಲಿ ಫಾರ್ಮುಲಾ ಮಾಡಿ, ಒಂದು ಡಾಕ್ಟ್ರಲ್ಲಿ ಫಾರ್ಮುಲಾ ಮಾಡಿಸ್ಕೊಂಡು ಆ ಹಾಲಿನ ಇಳುವರಿ ತಕ್ಕನಾಗಿ ನಾನು ಇದರಲ್ಲಿ ಎಲ್ಲ ಕೂಡ ಮಿಕ್ಸ್ ಮಾಡ್ಕೊಂಡು ನಾನು ಹಸುಗಳಿಗೆ ಉಪಯೋಗಿಸ್ತಾ ಇದ್ದೀನಿ. ಅದರಿಂದ ನನಗೆ ಅನುಕೂಲ ಇದೆ. ಈ ಯೂನಿಟಿಂದ ನನ್ನದೇ ಆದ ಫೀಡನ್ನು ಮಾಡ್ಕೊಳೋದ್ರಿಂದ ನನಗೆ ಅನುಕೂಲ ಆಗಿ ನನಗೆ ಹೋಗ್ತಾಯಿದೆ.
ಹಸುಗಳಿಗೆ ಮಿನರಲ್ ಬೇಕಾಗುತ್ತೆ. ನಾವು ಹಾಲನ್ನು ಇಳುವರಿನ ಜಾಸ್ತಿ ಹಾಲನ್ನು ನಾವು ತೆಗಿಯೋದ್ರಿಂದ, ದಿವಸ ಒಂದು 10 ಲೀಟ್ರು 15 ಲೀಟ್ರು ತೆಗಿಯೋದ್ರಿಂದ ಹಸು ಟ್ರಸ್ ಆಗ್ತಾ ಇರುತ್ತೆ. ಅದಕ್ಕೆ ಇಮ್ಯುನಿಟಿ ಜಾಸ್ತಿ ಆಗಬೇಕು ಅಂತಂದರೆ ಅದಕ್ಕೆ ಬೇಕಾದಂಥ ಮಿನರಲ್ಗಳು ಮತ್ತು ಅದಕ್ಕೆ ಬೇಕಾದಂಥ ಖನಿಜಾಂಶಗಳು ಎಲ್ಲ ಕೂಡ, ಫೈಬರ್ ಅಂಶ ಎಲ್ಲದೂ ಒಂದು ನ್ಯೂಟ್ರಿಷನ್ ಡಾಕ್ಟ್ರುಗಳು ತವ ನಮ್ಮರೇ ಅಕ್ಷಯಕಲ್ಪದವರೇ ನಮಗೆ ಮಾಡಿಕೊಟ್ಟಿದ್ದಾರೆ. ಆ ಮೇವನ್ನ ಪ್ರಮಾಣ ಕೊಟ್ಟರೆ ಬಾವುಗಳು ಆ ಬಾವನ್ನ ತಡೆಯತಕ್ಕಂಥ ಶಕ್ತಿ, ಅದು ಇಮ್ಯುನಿಟಿನ ಜಾಸ್ತಿ ಆದರೆ, ಹಸಿನಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆದರೆ ನಮಗೆ ಹಾಲಿನ ಇಳುವರಿ ಜಾಸ್ತಿ ಬರುತ್ತೆ. ಬಾವಾದರೆ ಒಂದು ಒಂದು ಕರಾವಿನ ಇದೇ ಹೋಗುತ್ತೆ ನಮಗೆ. ಹಾಗಾಗಿ ನಾವು ಮೇವಿನಲ್ಲಿ ಮತ್ತು ಫೀಡಿನಲ್ಲಿ ಇವತ್ತು ಕಡ್ಡಿ ಬೂಸ ಇರ್ಬೋದು, ಯೂರಿಯಾದ ಅಂಶದ ಫೀಡ್ಗಳನ್ನ ಹಾಕಿ ಹಸುಗಳನ್ನ ಹಾಳು ಮಾಡಿ ಮತ್ತು ಗರ್ಭ ತೆನೆ ಕಟ್ಟಲ್ಲ. ಒಂದು ಹಸು ನಮಗೆ ಲಾಭದಾಯಕವಾಗಬೇಕು ಅಂತಂದರೆ 2.5 ತಿಂಗಳಿಂದ 3 ತಿಂಗಳಲ್ಲಿ ಅದು ಮತ್ತೆ ಗಬ್ಬ ಆಗಿ ಮತ್ತೆ ವರ್ಷದೊಳಗೆ ಅದು ಮತ್ತೆ ಕರುನ ಹಾಕಂದ್ರೆ ಮಾತ್ರ ನಮಗೆ ಲಾಭದಾಯಕ ಆಗುತ್ತೆ. ನಾನು ಬಂದ್ಬಿಟ್ಟು ಅದು ಹಾಲು ಕೊಡ್ತೈತೆ ಅಂತೇಳಿ ಈಟನ್ನು 3 ತಿಂಗ್ಳಿಗೆ ಕೊಡಿಸ್ತೀನಿ, 4 ತಿಂಗ್ಳಿಗೆ ಕೊಡಿಸ್ತೀನಿ ಅಂತಂದರೆ ರೈತ ಅಲ್ಲೇ ನಾವು ಬರಡಾಗೋದು. ಅದು ಹೋಗ್ತಾ ಹೋಗ್ತಾ ಹಾಲಿನ ಇಳುವರಿ ಕುಂಠಿತ ಆಗುತ್ತೆ. ಅದರಲ್ಲಿರ್ತಕ್ಕಂಥ ಶಕ್ತಿನ ಕಳ್ಕೊಂಡು ಹಾಲಿನ ಈಗ 10 ಲೀಟ್ರ್ ಕೊಡ್ತಿದ್ದು 2-3 ಲೀಟ್ರಿಗೆ ಬರುತ್ತೆ. ಆವಾಗ ನಮಗೆ ತಿಂಡಿಗೂ ಕೂಡ ಆಗದಿಲ್ಲದ ಕಾರಣ ನಾವು ರೈತರು ಅದರಾಗೆ ಬರಡಾಗ್ತಾ ಇರೋದು. ನಾವು ಒಂದು ಹಸುನ ನಾವು ಫಾರಮ್ ಚೆನ್ನಾಗಿರ್ಬೇಕು, ಹಸು ನಾವು ಸಾಕಬೇಕು ಅಂತಂದರೆ 3 ತಿಂಗಳೊಳಗೆ ಹಸುಗೆ ತೆನೆ ಕಟ್ಟಿ ವರ್ಷದೊಳಗೆ ಮತ್ತೆ ಅದು ಕರು ಹಾಕಿದ ವರ್ಷದೊಳಗೆ ಮತ್ತೆ ಕರು ಹಾಕಿದ್ರೆ ಮಾತ್ರ ಫಾರಮು ಒಂದು ನಾವು ಒಂದು ರೈತ ದುಡ್ಡು ಮಾಡೋಕ್ಕೆ ಸಾಧ್ಯ. ಹಸುಗಳಲ್ಲಿ ರೋಗ ಬಾಧೆಗಳು ಸಿಕ್ಕಾಪಟ್ಟೆ ಇರುತ್ತೆ. ಅದು ಯಾಕೆ ರೋಗ ಬರುತ್ತೆ ಅಂತಂದರೆ ಅರ್ಧ ಅದು ಹಸುನಲ್ಲಿ ಇರ್ತಕ್ಕಂಥ ಇಮ್ಯುನಿಟಿ ಪವರ್ ಇಲ್ಲ ಅಂತ ಅಂದರೆ ನಾವು ಕೊಡ್ತಕ್ಕಂಥ ಫೀಡು ಮತ್ತು ನಾವು ಅದಕ್ಕೆ ಉಪಯೋಗಿಸ್ತಾ ಇರ್ತಕ್ಕಂಥ ಆಹಾರದ ಪದ್ಧತಿಲಿ ಸರಿ ಇಲ್ಲದ್ರೆ ಇದ್ದರೆ ಅದಕ್ಕೆ ಇಮ್ಯುನಿಟಿ ಪವರ್ ಇಲ್ಲ ಅಂತಂದರೆ ರೋಗ ಮೊದಲು ಬರುತ್ತೆ. ನನ್ನ ಫಾರಮ್ನಲ್ಲಿ ಬರ್ತಕ್ಕಂಥ ರೋಗಗಳು ಯಾವ್ಯಾವು ಅಂತಂದರೆ ತೇಲೇರಿಯಾ ಅನ್ನೋದೊಂದು ಕೀಟೋಸಿಸ್ಗೆ, ಮತ್ತು ಇನ್ಯಾವುದೋ ಕೂಡ ಇವಾಗ ಗಂಟು ರೋಗ ಅವೆಲ್ಲ ಬರ್ತಾಯಿತ್ತು. ಗಂಟು ರೋಗದಕ್ಕೆಲ್ಲ ಈಗ ವ್ಯಾಕ್ಸಿನ್ ನಮ್ಮಲ್ಲಿ ಮಾಡ್ತಾ ಇರೋದ್ರಿಂದ ಅವೆಲ್ಲ ತಡೆಗಟ್ಟಿದ್ದಾರೆ. ತೇಲೇರಿಯಾ ಒಂದಿದೆ, ಮತ್ತು ಹೂ ಪ್ರಾಬ್ಲಮ್ ಬರುತ್ತೆ, ಹೂ ಕೆಚ್ಚಲು ಬಾವು. ಈ ಕೆಚ್ಚಲು ಬಾವು ಯಾಕೆ ಬರುತ್ತೆ ಅಂತಂದರೆ ನನ್ನ ಅನುಭವದ ಪ್ರಕಾರ ಅದರಲ್ಲಿ ಇರ್ತಕ್ಕಂಥ ಈ ನಮ್ಮ ಕೊಟ್ಟಿಗೆ ಸ್ವಚ್ಛತೆ ಇಲ್ಲದಿದ್ರೂ ಬರುತ್ತೆ. ಮಳೆ ಜಾಸ್ತಿ ಆಗಿ ಇವತ್ತು ಗಲೀಜಾಗ್ಬಿಟ್ರು ಆ ಗಲೀಜಲ್ಲಿ ಹೋಗಿ ಮಲಗಿದ್ರೆ ಅದರಲ್ಲೂ ಕೂಡ ಕೆಚ್ಚಲು ಬಾವು ಆಗುತ್ತೆ. ಕೆಚ್ಚಲು ಬಾವು ಅಂತಂದರೆ ಕೆಚ್ಚಲು ಬಾವು ಇವತ್ತೇ ಬರಲ್ಲ. ಅದು ಕೆಚ್ಚಲು ಬಾವು ಬಂದ್ಬಿಟ್ಟು ಗುಪ್ತ ಕೆಚ್ಚಲು ಬಾವು ಅನ್ನೋದು ಕೂಡ, ಗುಪ್ತ ಕೆಚ್ಚಲು ಬಾವು ಅನ್ನೋದು ಇದೆ. ಆ ಕೆಚ್ಚಲು ಬಾವು ಇವತ್ತು ಸ್ಟಾರ್ಟ್ ಆಗಿದ್ದಿದ್ರೆ ಅದು ನನಗೆ ಒಂದು ತಿಂಗಳಿಗೆ ಕೆಚ್ಚಲು ಬಾವಾಗಿ ನನಗೆ ಕಾಣಿಸುತ್ತೆ. ಅದರಿಂದ ಒಂದು CMTನೋ ಏನೋ ಒಂದು ಪರೀಕ್ಷೆ ಮಾಡ್ತಾರೆ ನಮ್ಮಲ್ಲಿ ಬಂದು, ಅದು ಲಿಕ್ವಿಡ್ಡು ಮತ್ತು 4 ಮಲೆನೂ ಒಂದು ತೊಟ್ಟಲ್ಲಿ ಹಾಲು ಕರ್ಕೊಂಬಿಟ್ಟು ಇಂಥ ಮನೆಯಲ್ಲೇ ಒಂದು ಗುಪ್ತ ಕೆತ್ತಲು ಬಾವು ಇದೆ, ಅದಕ್ಕೆ ಟ್ರೀಟ್ಮೆಂಟ್ ಎಲ್ಲ ಮಾಡಿಸ್ತಾರೆ ನಮ್ಮ ಡಾಕ್ಟ್ರು. ಅದರಿಂದ ನಾನು ಆ ಕೆತ್ತಲು ಬಾವು ಮತ್ತು ಅವೆಲ್ಲ ನಮ್ಮಲ್ಲಿ ಕಮ್ಮಿ ಆಗಿದ್ದಾವೆ. ಮತ್ತು ಕಮ್ಮಿ ಆಗಿದ್ದಾವೆ ಅಂತಂದರೆ ನಾನು ನನ್ನದೇ ಆದ ಫೀಡನ್ನ ಒಂದು ಯೂನಿಟ್ ಇಟ್ಕೊಂಡಿದ್ದೀನಿ. ಆ ಫೀಡಿನಲ್ಲಿ ನನಗೆ ಏನೇನು ಬೇಕು ಅನ್ನೋದೊಂದು ನಮ್ಮ ಡಾಕ್ಟ್ರು ಫಾರ್ಮುಲಾ, ಅದಕ್ಕೆ ಏನು ಇಮ್ಯುನಿಟಿ ಜಾಸ್ತಿ ಆಗೋಕ್ಕೆ ಏನು ಮಿನರಲ್ಗಳು ಬೇಕು, ಏನು ಊಫಿಗೆ ಏನು ಪ್ರಾಬ್ಲಮ್ಗೆ ಯಾವುದು ಅದಕ್ಕೆ ಇಲ್ಲಿ ಇದಕ್ಕೆ ಬೇಕು ಮಿನರಲ್ಲು ಅನ್ನೋದೆಲ್ಲನೂ ಅವರು ನಮಗೆಲ್ಲ ಮಾಡಿಕೊಟ್ಟಿರೋದ್ರಿಂದ ನನ್ನಲ್ಲಿ ಆದಷ್ಟು ರೋಗಗಳು ಕಮ್ಮಿ ಆಗಿದ್ದಾವೆ. ನನ್ನಲ್ಲಿ ಬಾವುಗಳೇ ಇವಾಗ ಭಾಳ, ಮೊದಲೆಲ್ಲ ಸಿಕ್ಕಾಪಟ್ಟೆ ಬಾವುಗಳು ಬರ್ತಿದ್ದು, ಸಿಕ್ಕಾಪಟ್ಟೆ ಬರಡಾಗ್ತಾಯಿದ್ವಿ. ಬಾವು ಅಂತಂದರೆ ಕಲ್ಲು ಬಾವು ಇದೆ, ಕಲ್ಲು ಬಾವು ಬಂದರೆ ಮುಗೀತು, ಹಸುಗಳು ಅದು ಸಕ್ಸಸ್ ಆಗೋದೇ ಇಲ್ಲ. ಅದು ಬಾವು ಅವೆಲ್ಲ ಬಂದರೆ ಮೇಜರಾಗಿ ಅವೆಲ್ಲ ಅವಾಯ್ಡ್ ಮಾಡೋಕ್ಕಾಗೋದೇ ಇಲ್ಲ. ಹಂಗಾಗಿ ನನ್ನ ಫಾರಮಲ್ಲಿ ಇವಾಗ ತಕ್ಕ ಮಟ್ಟಿಗೆ ನಾನೇ ಓನಾಗಿ ಫೀಡ್ ಮಾಡ್ಕೊಂಡು, ನಾನೇ ರಾ ಮೆಟೀರಿಯಲ್ ಎಲ್ಲ ನಾನು ಪರ್ಚೇಸ್, ನನಗೆ ಯಾವ್ಯಾವುದು ಒಳ್ಳೇದು ಕಾಣುತ್ತೆ ಅದು ತಗೊಂಡು ನಾನು ಮಾಡ್ಕೊಳೋದ್ರಿಂದ ಆ ಬಾವುಗಳು ಮತ್ತು ತೇಲೇರಿಯಕ್ಕೆ ಒಂದು ಟ್ರೀಟ್ಮೆಂಟ್ ಎಲ್ಲ ಬಂದು ಮಾಡ್ತಾರೆ. ಈಗ ಅದು ತೇಲೇರಿಯನೂ ಕೂಡ ಕಮ್ಮಿ ಆಯಿತು, ವರ್ಷದಲ್ಲಿ ಒಂದು ಎರಡು ಬರುತ್ತೆ. ಮತ್ತು ಕೀಟೋಸಿಸ್ ಆಗುತ್ತೆ, ಹಾಲು ಕರು ಹಾಕಿದಾಗ ಕ್ಯಾಲ್ಶಿಯಂ ಕಮ್ಮಿಯಾಗಿ ಬಿದ್ದೋಗುತ್ತೆ. ಆ ಥರದ್ದೆಲ್ಲ ನಮ್ಮಲ್ಲಿಲ್ಲ. ನಮ್ಮಲ್ಲಿ ಮಿನರಲ್ಲು ಮತ್ತು ಕ್ಯಾಲ್ಶಿಯಂ ಪೌಡ್ರೆಲ್ಲ ನಾವು ಫೀಡಲ್ಲೇ ಕೊಡೋದ್ರಿಂದ ಡೈಲಿ ಅದೇನು ನನ್ನಲ್ಲಿ ಭಾವನೆ ಸಮಸ್ಯೆ ಇಲ್ಲ. ಆದರೆ ಜನಗಳು, ನಮ್ಮ ರೈತರು ಆ ಥರದ್ದೆಲ್ಲ ಬಂದರೆ ಬರಡಾಗುತ್ತೆ ಫಾರ್ಮು. ಹಾಗಾಗಿ ಅವೆಲ್ಲ ಬರ್ದ ರೀತಿಲಿ ನಮ್ಮದೇ ಆದ ಆಹಾರ ಪದ್ಧತಿನ ಹಸುಗಳಿಗೆ ಏನು ಕೊಡಬೇಕು ಏನು ಅನ್ನೋದನ್ನ ಇವತ್ತಿನ ಇದರಲ್ಲಿ ಎಲ್ಲ ಒಂದು ಡಾಕ್ಟ್ರ್ ಫೆಸಿಲಿಟಿ ಎಲ್ಲ ಚೆನ್ನಾಗಿದೆ. ಅವರೆಲ್ಲ ವಿಚಾರ ಮಾಡಿದ್ರೆ ಅವ್ರು ಹೇಳ್ಕೊಡ್ತಾರೆ. ರೈತರು ನಾನು ಮುಂದೆ ಬರ್ತೀನಿ ಅಂತಂದರೆ ಅವ್ರು ಯಾವುದೇ ಕಾರಣಕ್ಕೂ ಅಧಿಕಾರಿಗಳು ಅವನಿಗೆ ಪ್ರೋತ್ಸಾಹ ಕೊಡ್ತಾರೆ. ನನಗೂ ಕೂಡ ಎಲ್ಲ ನಮ್ಮ ಡಾಕ್ಟ್ರ್ ವೃಂದದವರು, ನಮ್ಮ ಅಕ್ಷಯಕಲ್ಪದವರು ಎಲ್ಲ ಕೂಡ ನನಗೆ ಅನುಕೂಲವಾಗಿ ನನಗೆ ಮಾಡ್ಕೊ ಹೋಗ್ತಾ ಇದ್ದಾರೆ. ನಾವು ಹಸುಗಳು ಸ್ವಚ್ಛವಾಗಿ ಮತ್ತು ಆರೋಗ್ಯಕರವಾಗಿರಬೇಕು ಅಂತಂದರೆ ನಾವು ಕೊಟ್ಟಿಗೆನ ಸ್ವಚ್ಛವಾಗಿಡಬೇಕಾದ್ದು ದೊಡ್ಡ ಸವಾಲು. ಸವಾಲು ಅಂತಂದರೆ ಇವತ್ತು ಸಗಣಿ ಸಿಕ್ಕಾಪಟ್ಟೆ ಮೇವು ಸಗಣಿ ಎಲ್ಲ ಬೀಳೋದ್ರಿಂದ ಅವಾಗವಾಗಲೇ ದಿವಸದಲ್ಲಿ ಒಂದು 3 ಟೈಮು ಸಗಣಿನ ತೆಗಿಬೇಕಾಗುತ್ತೆ. ಮತ್ತು ಒಂದು ಟೈಮಾರ ನಾವು ಅದನ್ನ ಕೊಟ್ಟಿಗೆನ ವಾಶ್ ಮಾಡ್ಬೇಕಾಗತ್ತೆ ಕೊಟ್ಟಿಗೆನ. ಹಾಗೆ ಮಾಡಿದರೆ ಹಸುಗಳು ಆರೋಗ್ಯನ ಇದ್ದಿದ್ರಲ್ಲಿ ಕಾಪಾಡೋಕ್ಕೆ ಪ್ರಯತ್ನ ಪಡ್ಬೋದು. ಈಗ ಹಸು ಅಂತ ಅಂದರೆ ಹಸುನಲ್ಲಿ ಬರ್ತಕ್ಕಂಥ ವಸ್ತುಗಳು ಮತ್ತು ಹಾಲು ಮತ್ತು ಗಂಜಲ ಮತ್ತು ಸಗಣಿ ಬಳಕೆ ಆಗ್ತೈತೆ. ಹಾಲಿನಲ್ಲಿ ನನಗೆ ದುಡ್ಡು ಬರ್ತೈತೆ, ಮತ್ತು ಸಗಣಿಲಿ ನನಗೆ ತೋಟಕ್ಕೆ ಸಗಣಿ ಆಗುತ್ತೆ. ಮತ್ತು ನಾನು ಅತಿ ಹೆಚ್ಚು ಸಗಣಿ ಆದಾಗ ನಾನು ಸಗಣಿನ ಕೂಡ ಹೊರ್ಗಡೆಯವ್ರಿಗೆ ಮಾರ್ತೀನಿ. ನಾನು ಮತ್ತೆ ಇನ್ನೊಂದು ಬಂದ್ಬಿಟ್ಟು ನಾನು ಬಯೋಗ್ಯಾಸನ್ನು ಮಾಡಿದ್ದೀನಿ. ನಾನು ಬಯೋಗ್ಯಾಸನ್ನು ಕೂಡ ನಮ್ಮ ಅಕ್ಷಯಕಲ್ಪದವರು ಸಹಾಯ ಇದರಲ್ಲಿ ನನಗೊಂದು ಬಯೋಗ್ಯಾಸ್ನು ಮಾಡಿಕೊಟ್ಟಿದ್ದಾರೆ. ತಿಂಗಳ ಒಂದು 8 ಗ್ಯಾಸನ್ನು ಉತ್ಪಾದನೆ ಮಾಡುತ್ತೆ ಇದು ಗ್ಯಾಸು, ಬಯೋಗ್ಯಾಸು. ಅದಕ್ಕೆ ನಾನು ಸಗಣಿ ಕಲಿಸ್ಬಿಟ್ಟು ಸಗಣಿಯಿಂದ ಬರ್ತಕ್ಕಂಥ ಲಿಕ್ವಿಡ್ ಮತ್ತು ಈ ಗಾರೆ, ಈ ಟ್ರಂಚು ಇವೆಲ್ಲ ಮಾಡಿದ್ವಿ ನಾವು. ಇದು ಕೊಟ್ಟಿಗೆ ಪದ್ಧತಿಲಿ ತೊಳೆದಿದ್ದೆಲ್ಲ ಬರೋಂಗೆ ಒಂದು ಕೃಷಿ ಹೊಂಡ ಕೊಟ್ಟಿದ್ದಾರೆ. ಕೃಷಿ ಹೊಂಡಕ್ಕೆ ಸೀದಾ ಹೋಗುತ್ತೆ. ಆ ಕೃಷಿ ಹೊಂಡಕ್ಕೆ ಹೋದ ಮತ್ತು ಬಯೋಗ್ಯಾಸ್ದು ಲಿಕ್ವಿಡ್ಡು ಇದೆಲ್ಲ ಅಲ್ಲಿಗೆ ಹೋದಾಗ ಅದಕ್ಕೆ ಮತ್ತೆ ನಾನು ಒಂದು 15 ದಿವಸ ಇದ್ದಿದ್ದಕ್ಕೆ ನೀರನ್ನು ಒಂದು ಸ್ವಲ್ಪ ಪ್ರಮಾಣನ ಮಿಕ್ಸ್ ಮಾಡ್ಕೊಂಡು ತೋಟಕ್ಕೆಲ್ಲ ಲಿಕ್ವಿಡ್ನ ಸ್ಲರಿ ಅಂತ ಹೇಳ್ತೀವಿ, ಆ ಸ್ಲರಿನ ಮತ್ತು ನಾನು ನೇಪರ್ ಹಾಕಿದ್ದೀನಿ 1.5 ಎಕರೆಗೆ. ಇವತ್ತು ಕೂಡ ನಾನು ಒಂದು ಇಡೀ ಯೂರಿಯಾನೇ ಆಗಲಿ ಗೊಬ್ಬರನೇ ಆಗಲಿ ಅದಕ್ಕೆ ಹಾಕಿಲ್ಲ. ಸ್ಲರಿ ಬಿಟ್ಟರೆ ನಾನೇನು ಹೊಡೆಯಲ್ಲ. ಭಾಳ ಉಸುಕ ಒಂದು 15 12 ಅಡಿಯಿಂದ 15 ಅಡಿವರೆಗೂ ಬೆಳೆಯೋ ಒಂದು ಮೇವು ಬರುತ್ತೆ. ಮತ್ತು ತೋಟನೂ ಕೂಡ ಅಡಿಕೆಗೆ ಆಗಲಿ ತೋಟಕ್ಕೆ ಆಗಲಿ ಎಲ್ಲದಕ್ಕೂ ಕೂಡ ನಾನು ಇದನ್ನೇ ಸ್ಲರಿನೇ ಬಳಸೋದು. ಮತ್ತು ಸಗಣಿನ ನನಗೆ ಬೇಕಾದರೆ ನಾನು ಉಪಯೋಗಿಸ್ಕೊತೀನಿ, ಇಲ್ಲದೆ ಹೋದರೆ ಬೇಕಾದರೆ ನನ್ನ ಸ್ನೇಹಿತರಿಗೆ ಆಗಲಿ ಯಾರಿಗೇ ಆಗಲಿ ಕೇಳಿದರೆ ಕೊಟ್ಬಿಡ್ತೀನಿ ನಾನು ಸಗಣಿನ. ಇದರಲ್ಲಿ ಬರ್ತಕ್ಕಂಥದ್ದು ಎಲ್ಲದರಲ್ಲೂ ಕೂಡ ಆದಾಯ ಇದೆ. ನಾವು ಉಪಯೋಗಿಸ್ಕೊಂಡ್ರೆ ವೈಜ್ಞಾನಿಕವಾಗಿ ಮಾಡಿದರೆ ಗ್ಯಾಸು ತಿಂಗಳ ನನಗೆ 1ರಿಂದ 1.5 ಗ್ಯಾಸು ಮನೆಗೆ ಬೇಕು. ಆ ಗ್ಯಾಸು ದುಡ್ಡು ಉಳಿಯುತ್ತೆ ನನಗೆ. ಒಂದು ಸತಿ ಬಂಡವಾಳ ಅಷ್ಟೇ ಅದಕ್ಕೆ. ಅದನ್ನು ಅದರಲ್ಲಿ ಬರ್ತಕ್ಕಂಥ ಗ್ಯಾಸನ್ನು ನಾನು ಇವತ್ತು ಒಂದು ಯಾವುದೇ ಆಗಲಿ ಊಟ ಆಗಲಿ ತಿಂಡಿನೇ ಆಗಲಿ ಅಷ್ಟು ಒಂದು ರುಚಿಯಾಗಿರುತ್ತೆ. ಇವತ್ತು ಮನೇಲಿ ಹಿಂದೆ ನಾವು ಏನು ಒಲೆಯಲ್ಲಿ ಸೌದೆಯಲ್ಲಿ ಮಾಡ್ತಿದ್ದು, ನಮ್ಮ ಅಜ್ಜಿ ನಮ್ಮ ತಾಯಿದಿರು ನಮಗೆ ಊಟ ಕೊಡ್ತಿದ್ರು. ಅದೇ ರೀತಿ ಇವತ್ತು ನಮಗೆ ಬಯೋಗ್ಯಾಸಿಂದ ಬರ್ತಾಯಿದೆ. ಗ್ಯಾಸನ್ನು ಇವತ್ತು ರೊಟ್ಟಿ ಆಗಲಿ, ರೊಟ್ಟಿನೂ ಅಷ್ಟು ರೊಟ್ಟಿ ಇವತ್ತು ಒಲೆಯಲ್ಲಿ ಮಾಡ್ಕೊಂಡು ತಿಂತಿದ್ವಲ್ಲ, ಅದೇ ರೀತಿ ರೊಟ್ಟಿ ಆಗಲಿ ಯಾವುದೇ ಆಗಲಿ ಆರೋಗ್ಯಕರವಾಗಿ ಅದು ಸಿಗುತ್ತೆ ನನಗೆ. ಎಲ್ಲದರಲ್ಲೂ ಅನುಕೂಲ ಇದೆ, ಇದರಲ್ಲೇ ನನಗೇನು ತೊಂದರೆ ಇಲ್ಲ. ಇದು ಬಂದ್ಬಿಟ್ಟು ಪಾರ್ಲರ್ ಅಂತ ಹೇಳಿ ನಮ್ಮ ಅಕ್ಷಯಕಲ್ಪದಲ್ಲಿ ಪಾರ್ಲರ್ ಅನ್ನೋ ಒಂದು ಸಿಸ್ಟಮ್ನ ಮಾಡಿಕೊಟ್ಟಿದ್ದಾರೆ ನಮಗೆ. ಪಾರ್ಲರ್ ಅಂತಂದರೆ ಇವತ್ತು ನಾವು ಹಸುಗಳನ್ನ 4 ಹಸುಗಳು ನಿಲ್ಲುತ್ತೆ. 4 ಹಸುಗಳು ನಿಲ್ತಾಗ ಇದು ನಾವು ಪಾರ್ಲರ್ ಮಿಷಿನ್ ಹಾಕೊಂಡಿದ್ದೀವಿ. ಪಾರ್ಲರ್ ಮಿಷಿನಲ್ಲಿ ಅಟ್ ಎ ಟೈಮು 4ನೂ ಒಂದೇ ಸತಿ ಹಾಲನ್ನ ಕರೆದುಬಿಟ್ಟು ಇಲ್ಲಿಗೆ ಒಂದು 60 ಲೀಟ್ರಿಂದ 70 ಲೀಟ್ರ್ ಇದು ಟ್ಯಾಂಕ್ ಇದು, ಅದಕ್ಕೆ ಸ್ಟಾಕ್ ಮಾಡ್ಕೊತೀವಿ. ಅಲ್ಲಿಂದ ಈ ಪೈಪಲ್ಲಿ ಹಾಲನ್ನು ಕ್ಯಾನ್ಗಳಿಗೆ ಲಿಫ್ಟ್ ಮಾಡ್ಕೊತೀವಿ. ಲಿಫ್ಟ್ ಮಾಡ್ಕೊಂಡು ಭಾಳ ಯಾವುದೇ ರೀತಿ ತೊಂದರೆ ಇಲ್ದಂಗೆ ಹಸುಗಳು ಒದೆ ಹಸುಗಳು ಇದ್ದರೂ ಕೂಡ ನಾವು ಈ ಪಾರ್ಲರ್ಗೆ ಹಾಕಿದರೆ ಅನುಕೂಲ ಆಗುತ್ತೆ. ಅನುಕೂಲ ಅಂತಂದರೆ ಎಲ್ಲರೂ ಕೂಡ ದುಂದು ವೆಚ್ಚ ಮಾಡಬೇಡಿ. ಈಗ ನಿಮಗೆ ಅನುಕೂಲ ತಕ್ಕನಾಗೆ ನೀವು ಮಾಡ್ಕೊಳ್ಳಿ. ಇವೆಲ್ಲ ಮಿಷಿನೆಲ್ಲ ಕಾಸ್ಟ್ಲಿ ಇರುತ್ತೆ. ಎಲ್ಲ ಮಿಷಿನ್ಗೂ ದುಡ್ಡು ಬಂಡವಾಳ ಹಾಕಿ ಹಸುಗಳಿಗೆ ಬಂಡವಾಳ ಇಲ್ದಲೇ ಹಸುಗಳಲ್ಲಿ ಹಾಲು ಮೊದಲು ಕರೆದು ನಮಗೆ ಏನೇನು ಬೇಕು ನಮ್ಮ ಜಾಗಕ್ಕೆ ಆ ವ್ಯವಸ್ಥೆಯಲ್ಲಿ ನಾನು ನನ್ನ ಜಾಗಕ್ಕೆ ಅನುಕೂಲವಾಗಿ ನಾನು ಮಾಡ್ಕೊಂಡಿದ್ದೀನಿ. ಇದು ಹಾಲು ಕೋಲ್ಡ್ ಸ್ಟೋರೇಜ್ ಮಾಡೋಕ್ಕಾಗಿ ನಮಗೆ ಅಕ್ಷಯಕಲ್ಪದವರು 1000 ಲೀಟ್ರದ ಅಕ್ಷಯಕಲ್ಪದಿಂದ ನಮಗೆ ಕೊಟ್ಟಿದ್ದಾರೆ. ಅದೇ ರೀತಿ ನಾವು ಇವಾಗ ಇಲ್ಲೇ ಫ್ಯಾಟು, SNF ಮತ್ತು ಆಂಟಿಬಯೋಟಿಕ್ಕು ಮತ್ತು ಎಥನಾಲು ಎಲ್ಲ ಟೆಸ್ಟ್ ಮಾಡಿ ಇದಕ್ಕೆ ಆ ಆಂಟಿಬಯೋಟಿಕ್ಕು ಮತ್ತು ಎಥನಾಲು ಬರೆದಿದ್ದ ಏನಾರು ಅಕಸ್ಮಾತ್ ಬಂದರೆ ಆ ರೈತನ ಹಾಲನ್ನ ರಿಜೆಕ್ಟ್ ಮಾಡಿ ಈಗ ನಮ್ಮದು ಬಂದ್ಬಿಟ್ಟು ದಿವಸ ಒಂದು 300ರಿಂದ 300 ಲೀಟ್ರ್ ಹಾಲಾಗುತ್ತೆ. ಬೇರೆ ನಮ್ಮ ಥರ ರೈತರನ್ನೇ ಒಂದು 700 ಲೀಟ್ರ್ ಅಷ್ಟು ರೈತರನ್ನ ಒಂದು 4-5 ಜನ ರೈತರನ್ನ ನಮಗೆ ಇಲ್ಲಿಗೆ ಹಾಲು ಕೊಡ್ತಾರೆ. ಅದೆಲ್ಲ ಟೆಸ್ಟ್ ಮಾಡಿ ಇಲ್ಲಿಗೆ ಸ್ಟೋರ್ ಮಾಡಿದರೆ ಇದರಲ್ಲೂ ಕೂಡ ನನಗೆ ಲೀಟ್ರಿಗೆ 1.5 ರೂಪಾಯಿನ ಅಕ್ಷಯಕಲ್ಪದ ವತಿಯಿಂದ ಕೊಡ್ತಾರೆ. ಅದೇ ರೀತಿ ಬಂದು ಎರಡೂ ಟೈಮು ಬೆಳಗ್ಗೆ 500 ಸಂಜೆ 500 ಚಿಲ್ಲಾಗಿದ್ದ ಹಾಲನ್ನ ನೈಟ್ ಬಂದು ಲಾರೀಲಿ ಅವರು ಅವರ ಇದಕ್ಕೆ ತಗೊಂಡು ಹೋಗಿ ಅವರು ಪ್ಯಾಕಿಂಗಿನ ವ್ಯವಸ್ಥೆಗೆ ನಾವು ಮಾಡ್ಕೊತಾ ಇದ್ದಾರೆ.
ಈಗ ಬಂದ್ಬಿಟ್ಟು ನನಗೆ ಒಟ್ಟು ಮತ್ತು ಹಸು ನಿರ್ವಹಣೆ ಮಾಡೋಕ್ಕೆ ತಿಂಗಳಿಗೆ ಏನಿಲ್ಲ ಅಂತಂದರೆ ಮತ್ತು ಸೈಲೇಜು ಮತ್ತು ಇದು ಫೀಡು ನಾನೇ ಓನಾಗಿ ಮಾಡ್ಕೊಳೋದ್ರಿಂದ ಫೀಡ್ದು ಎಲ್ಲ ಸೇರಿ ಒಂದು 2-2.5 ಲಕ್ಷದವರೆಗೂ ಖರ್ಚು ಬರುತ್ತೆ. ಆದರೆ ನನಗೆ ಒಂದು ದಿವಸ ಸರಾಸರಿ ಒಂದು 300 ಲೀಟ್ರ್ ಹಾಲನ್ನು ಅವರೇಜು ನನಗೆ ಬರುತ್ತೆ. ಆದರೆ ತಿಂಗಳಿಗೆ 9,000 ಲೀಟ್ರೇನೋ ಆಗುತ್ತೆ, 9,000 ಲೀಟ್ರು. ಅದಕ್ಕೆ ನನಗೆ ಒಂದು ಇವತ್ತು ಅಕ್ಷಯಕಲ್ಪದಿಂದ ಒಂದು 37 ರೂಪಾಯಿ 38 ರೂಪಾಯಿವರೆಗೂ ನನಗೆ ಸಿಗ್ತಾಯಿದೆ. ಅದರಿಂದ ಒಟ್ಟು ಒಂದು 4ರಿಂದ 4.5 ಲಕ್ಷ ರೂಪಾಯಿ ನನಗೆ ಒಟ್ಟು ನಿವ್ವಳದಾನ ಬರುತ್ತೆ. ಅದರಲ್ಲಿ ಖರ್ಚನ್ನು ಒಂದು 2.5ರಿಂದ ತೆಗೆದ್ರೆ 1.5 ಲಕ್ಷ ಅಂತೂ ನನಗೆ ಇವತ್ತು ಹಸು ನಿರ್ವಹಣೆ ಮಾಡೋಕ್ಕೆ ಮಾಡಿ ಎಲ್ಲ ಖರ್ಚು ಮೆಡಿಷನ್ನು ಎಲ್ಲ ಕಳೆದ್ರು ನನಗೆ 1.5 ಲಕ್ಷ, 1ರಿಂದ 1.5 ಲಕ್ಷ ರೂಪಾಯಿ ಇವತ್ತು ನನಗೆ ಆದಾಯ ಬರ್ತೈತೆ. ನಾವು ಇದರಲ್ಲಿ ಭಾಳ ನೆಮ್ಮದಿಯಾಗಿ ನಮ್ಮ ಜೀವನಕ್ಕೆ ಏನು ತೊಂದರೆ ಇಲ್ಲದ ರೀತಿ ನಾವು 3 ಜನ ಇದ್ವಿ. ನನಗೆ ಇಬ್ಬರು ಮಕ್ಕಳು, ಒಬ್ಬ ಮಗಳು ಒಬ್ಬ ಮಗ, ಮತ್ತು ನಾನು ನನ್ನ ಹೆಂಡ್ತಿ. ಅದರಲ್ಲಿ ಮಗಳನ್ನು ಮದುವೆ ಮಾಡಿಕೊಟ್ಟಿದ್ದೀವಿ. ಆ ಮಗ ಅವನು ಸೆಕೆಂಡ್ ಇಯರ್ವರೆಗೂ ಓದಿದ, ಅವನಿಗೆ ಯಾಕೆ ಓದೋ ಆಸಕ್ತಿ ಬರಲಿಲ್ಲ. ಆ ಕೊರೋನಾ ಟೈಮಲ್ಲಿ ಅವನಿಗೆ ವಿದ್ಯಾಭ್ಯಾಸದ ತೊಂದರೆ ಆಯಿತು. ನಾವು ಮಾಡ್ತಿದ್ದನ್ನೇ ಅವನು ಜೀವನದಲ್ಲಿ ಅಳವಡಿಸ್ಕೋಬೇಕು ಅಂತೇಳಿ ಅವನು ಭಾಳ ಉತ್ಸಾಹಕತೆಯಿಂದ ಇದನ್ನು ಮಾಡ್ತಾನೆ. ಹಂಗಾಗಿ ಅವನಿಗೆ ನಾವು ಪ್ರೇರಣೆಯಾಗಿ ನಾನು ಮತ್ತು ನನ್ನ ಹೆಂಡ್ತಿ ಅವನಿಗೆ ಸಪೋರ್ಟಿಯಾಗಿ ಮಾಡ್ತಾಯಿದ್ವಿ. ಅವನಿಗೆ ಇದರಲ್ಲಿ ತಿಂಗಳ ಏನಿಲ್ಲ ಅಂತಂದ್ರೂ ನಮಗೆ ಎಲ್ಲ ಖರ್ಚುಗಳದ್ದು 1 ಲಕ್ಷಕ್ಕೆ ನಮಗೇನು ತಾಪತ್ರ ಇಲ್ಲ. ನನ್ನ ಹತ್ರ 30 ರಾಸಿದ್ದಾವೆ. 30 ರಾಸಲ್ಲಿ ಒಂದು 15 16 ಹಾಲು ಕರಿತಾ ಇದ್ದಾವೆ. ಇವಾಗ ಒಂದು 300 ಲೀಟ್ರ್ ಹಾಲಾಗುತ್ತೆ ನನಗೆ. 300 ಲೀಟ್ರಿಂದ 400 ಲೀಟ್ರ್ವರೆಗೂ ಹೋಗಿದ್ವಿ. ಸರಾಸರಿ ನನಗೊಂದು 300 280 ಲೀಟ್ರ್ ಸರಾಸರಿ ಇರುತ್ತೆ. ನನಗೊಂದು ಒಟ್ಟು ತಿಂಗಳಲ್ಲಿ ಒಂದು 4 ಲಕ್ಷದವರೆಗೂ ನನಗೆ ಹಣ ಬರುತ್ತೆ. ಅದರಲ್ಲಿ ಎಲ್ಲ ಖರ್ಚು ಎಲ್ಲ ಕಳೆದ್ರೂ ಎಲ್ಲ ಇದು ಮಾಡಿದ್ರು ನಾವು ಯಾವುದೇ ರೀತಿ ಲೇಬರ್ ಮೇಲೆ ಡಿಪೆಂಡ್ ಇಲ್ಲ. ನಾವೇ 3 ಜನ ಕೆಲಸ ಮಾಡ್ತೀವಿ. ನಾವು ಅದರಿಂದ ನಮಗೊಂದು ನಾನು ಕನಿಷ್ಠ ಅಂತ ಅಂದರೆ 1 ಲಕ್ಷಕ್ಕೆ ಅಂತ ತೊಂದರೆ ಇಲ್ದಂಗೆ, ನಮ್ಮ ಜೀವನ ಮಾಡೋಕ್ಕೆ ಏನು ತೊಂದರೆ ಇಲ್ದಂಗೆ, ನಾವು ಯಾವುದೇ ರೀತಿ ತೊಂದರೆ ಇಲ್ದಂಗೆ ನಾವು ಜೀವನ ನಡೆಸ್ಕೊಂಡು ಹೋಗ್ತಾಯಿದ್ವಿ. ಯಾವುದೇ ಕಾರಣಕ್ಕೂ ರೈತ ಲೆಕ್ಕಾಚಾರವಾಗಿ ವೈಜ್ಞಾನಿಕವಾಗಿ ಮಾಡಿದರೆ ಯಾವುದೇ ಕಾರಣಕ್ಕೂ ಹೈನುಗಾರಿಕೆಯಲ್ಲಿರ್ಬೋದು, ಕೃಷಿಯಲ್ಲಿರ್ಬೋದು, ಮೇಕೆ ಕುರಿ ಸಾಕಾಣಿಕೆಯಲ್ಲಿರ್ಬೋದು, ವೈಜ್ಞಾನಿಕವಾಗಿ ನಾವು ಇದಕ್ಕೆ ಆದ ಮೈಂಡನ್ನು ಇಟ್ಕೊಂಡು ನಾವು ಟೈಮ್ನ ವೇಸ್ಟ್ ಮಾಡ್ದಂಗೆ ನಾವು ಮಾಡಿದರೆ ನಾವು ಯಾವುದೇ ರೀತಿ ರೈತ ಒಂದು ಲಾಭದಾಯಕವಾಗಿ ಆಗ್ಬೋದು ಅಂತ ಹೇಳಿ ಇವತ್ತಿನ ದಿವಸದಲ್ಲಿ ಹುಡುಗರು ಓದ್ಬಿಟ್ಟು, ನಮ್ಮ ಅಣ್ಣ ತಮ್ಮಂದಿರಿರ್ಬೋದು, ನಮ್ಮ ಇವರಿರ್ಬೋದು, ಇವತ್ತು ಓದ್ಬಿಟ್ಟು ನನಗೆ ಗೌರ್ಮೆಂಟ್ ಕೆಲಸನೇ ಬೇಕು, ಫ್ಯಾಕ್ಟ್ರಿಲೇ ಇರಬೇಕು, ನಾನು ಆ ಥರದ ಕಾನ್ಸೆಪ್ಟ್ ಇಟ್ಕೊಂಡಿದ್ದಾರೆ ಇವತ್ತು ಮೈಂಡ್ಸೆಟ್ಟಲ್ಲಿ. ನಮ್ಮ ತಂದೆ ಪೂರ್ವಿಕರ ಹಿಂದಿನಿಂದಲೂ ಕೂಡ ಆಸ್ತಿ ಮತ್ತು ಜಮೀನು ಇವೆಲ್ಲ ಮಾಡಿದ್ದಾರೆ. ನಮಗೆ ಇರ್ತಕ್ಕಂಥ ನೈಸರ್ಗಿಕ ಗಾಳಿ ಮತ್ತು ವಸ್ತು ಎಲ್ಲ ಸಿಗ್ತಾ ಇರೋದ ಜಾಗನ ಬಿಟ್ಟು ನಾವೆಲ್ಲ ಒಂದು ಉಸಿರು ಕಟ್ಟ ವಾತಾವರಣದಲ್ಲಿ ಬದುಕೋದ್ರಿಂದ ಅರ್ಥವಿಲ್ಲ. ನಾನು ಹೇಳೋದು ಇಷ್ಟೇ ನನ್ನ ಯುವಕರಿಗೆ, ಇವತ್ತು ಹೈನುಗಾರಿಕೆ ಇರ್ಬೋದು, ಕೃಷಿಯಲ್ಲಿ ಇರ್ಬೋದು, ಯಾವುದ್ರಲ್ಲೂ ವೈಜ್ಞಾನಿಕವಾಗಿ ಮಾಡಿದರೆ ಯಾವುದೇ ಕಾರಣಕ್ಕೂ ಅವನಿಗೆ ಲಾಸ್ ಇಲ್ಲ. ಮತ್ತು ಇವತ್ತಿನ ಸರ್ಕಾರ ಇರ್ಬೋದು, ಒಂದು ಇದಿರ್ಬೋದು, ಎಲ್ಲ ರೈತನಿಗೆ ಪ್ರೋತ್ಸಾಹ ಕೊಡೋ ಒಂದು ಇಚ್ಛೆಯಲ್ಲಿ ಒಂದು ಸಬ್ಸಿಡಿ ಲೋನ್ಗಳಿರ್ಬೋದು, ಅದನ್ನು ಉಪಯೋಗಿಸ್ಕೊಂಡು ಮಾಡಿದರೆ ಯಾವುದೇ ರೀತಿ ರೈತ ಬರಡಾಗಲ್ಲ, ರೈತ ವೈಜ್ಞಾನಿಕವಾಗಿ ಆಗ್ತಾನೆ ಅಂತ ಹೇಳಿ ನಾನು ಭಾವಿಸ್ತೀನಿ.